ಹೋಗಲ್ಲ ಅಂತ ಒಂದು ದೊಡ್ಡ ಹೋರಾಟವನ್ನ ಕಟ್ತೀವಿ ಮತ್ತು ಇದು ಸಿಗತನಕ ಹೋರಾಟವನ್ನ ಮಾಡ್ತೀವಿ.
ಗಡುವು ಏನಾದ್ರು ಕೊಡ್ತೀರಾ ಸರ್ ರಾಜ್ಯ ಸರ್ಕಾರಕ್ಕೆ, ಮ- ಕೇಂದ್ರ ಸರ್ಕಾರಕ್ಕೆ?
ದಿನದೊಳಗೆ ಇದು ಮಾಡ್ಬೇಕು ಅವ್ರು ಮತ್ತೆ
ಸೊ ನಾಳೆನೇ ಅವರು ಎರಡು ದಿವಸ ಟೈಮ್ ತಗೊಂಡಿದ್ದಾರೆ. ಎರಡು ದಿವಸ ಟೈಮ್ ತಗೊಂಡು ಅವ್ರು ಏನು ಬಗೆಹರಿಸಿದ್ರೆ ನಾವು ಶನಿವಾರ ತಪ್ಪಿ ಬಂದರೆ ದಾವಣಗೆರೆ ಬಂದು ಕರೆ ಕೊಡ್ಬೇಕಂತ.
ಸರ್, ನಾಳೆ ಯಾವ ರೀತಿ ಇರುತ್ತೆ ಸರ್ ಹೋರಾಟ?
ಧರಣಿ ಧರಣಿ ಸತ್ಯಾಗ್ರಹ ಇರುತ್ತೆ, ಎಲ್ಲ ರೈತರು ಬರ್ತಾರೆ, ಶಾಂತಿಯುತವಾಗಿ ಇರುತ್ತೆ.
ಶಾಂತಿಯುತವಾಗೇ ಮಾಡ್ತೀವಿ.
ಬಟ್ ನಾಳೆ ಎಲ್ಲ ರೈತ ಸಂಘ ಲೇಬರು ಸಂಘಟನೆಗಳು ಬೇರೆ ಅವ್ರಿಗೂ ಕರಿತೀವಿ. ಮತ್ತೆ ದಲಾಲರ ಸಂಘದ ಅಧ್ಯಕ್ಷರ ಜೊತೆ ಮಾತಾಡ್ತೀವಿ, ಇವತ್ತು ಸಾಯಂಕಾಲನೇ ಮಾತಾಡ್ಬೇಕಂತ ಅವ್ರ ನಂಬರ್ ಎಲ್ಲ ತಗೊಂಡು ಮಾತಾಡ್ತೀವಿ ಫೋನಲ್ಲಿ. ನೀವು ಎ ಪಿ ಎಂ ಸಿಯಲ್ಲಿ ನಮ್ಮ ಪರವಾಗಿ ಒಂದ್ ಎರಡು ದಿವಸ ಎ ಪಿ ಎಂ ಸಿ ಮಾರ್ಕೆಟ್ನ ಬಂದ್ ಮಾಡ್ರಿ ಅನ್ನೋ ಒಂದು ಬೇಡಿಕೆಯನ್ನು ಇಡ್ತೀವಿ ಅಲ್ಲಿ. ಯಾಕಂದ್ರೆ ದಲ್ಲಾಳರಿಗೆ ಎರಡ್ ಸಾವಿರ ಕೊಟ್ಟರು ದಲ್ಲಾಳಿ ಸಿಗ್ತೈತಿ, ಸಾವಿರದ ಮುನ್ನೂರು ಕೊಟ್ಟರು ದಲ್ಲಾಳಿ ಸಿಗ್ತೈತಿ, ಅವ್ರಿಗೆ ಲಾಸ್ ಏನಾಗೋದಿಲ್ಲ. ಅದಕ್ಕೆ ಒಂದ್ ಎರಡು ದಿವಸ ನೀವು ಮೆಕ್ಕೆಜೋಳ ಅಂಗಡಿನ ಕ್ಲೋಸ್ ಮಾಡ್ರಿ. ಅವಾಗ ಯಾರು ಕರೀತಾರೆ ಬರ್ತಾರೆ ಬರ್ಲಿ, ಮಾತುಕತೆ ಮುಖಾಂತರ ರೇಟ್ ಸಿಕ್ಮೇಲೆ ಮಾರಾಟ ಮಾಡೋಣ ಅಂತ. ಈಗೆಲ್ಲ ರೈತರು ಮೆಕ್ಕೆಜೋಳ ಮುರಿದು ಕಣಕ್ಕೆ ಏರ್ತಿದ್ದಾರೆ, ಯಾರಿಗೂ ಅರ್ಜೆಂಟ್ ಇಲ್ಲ ಏನಿಲ್ಲ. ಹಂಗಾಗಿ ಅವ್ರ ಮೇಲೆ ಒತ್ತಡ ಹಾಕಿ ಒಂದ್ ಎರಡು ದಿವಸನಾದ್ರೂ A P M C market ವಹಿವಾಟನ್ನ ಬಂದ್ ಮಾಡ್ಬೇಕನ್ನೋ ಒತ್ತಡ ರೈತರ ಪರವಾಗಿ ಅವ್ರಿಗೆ ಹಾಕ್ತಾ ಹಾಕ್ತಾ ಇದೀವಿ. ಅದೇ ರೀತಿ ನಮ್ಮ ಹಳ್ಳಿ ಏನಾಗಿದೆ, ಕಾಲೇಜುಗಳೆಲ್ಲ ಇದಾವಲ್ಲ, ಕಾಲೇಜುಗಳು ಬಂದ್ ಮಾಡೋಣ ಅಂತಿದೀವಿ. ಯಾಕೆ ಅಂತ ಹೇಳಿದ್ರೆ ನಮ್ಮ ಮಕ್ಳು ಕಾಲೇಜಲ್ಲಿ ಓದ್ತಿರ್ತಾರೆ, ನಾವು ಕಷ್ಟಪಟ್ಟು ಮೆಕ್ಕೆಜೋಳನ ಭತ್ತನ ಬೆಳೆದವ್ರಿಗೆ ಓದಿಸ್ತಾ ಇರ್ತೀವಿ. ಅವರಿಗೆ ರೇಟ್ ಸಿಕ್ಕತ್ತೆ ಬಿಟ್ಟತ್ತೆ ಗೊತ್ತಿಲ್ಲ, ಅಪ್ಪ ಫೀಸ್ ಕಟ್ಟು, ಅಪ್ಪ ಬುಕ್ಸ್ ಕೊಡು, ಅಪ್ಪ ಬಟ್ಟೆ ಕೊಡ್ಸು ಅಂತಿರ್ತಾರೆ. ನಮ್ಮ ಹತ್ರ ದುಡ್ಡೇ ಇರೋದಿಲ್ಲ. ಮನೆಗೆ ಹೆಣ್ಮಕ್ಳು ಆಸ್ಪತ್ರೆಗೆ ಹೋಗ್ಬೇಕು ಅಂತ ನಮ್ಮ ಹತ್ರ ದುಡ್ಡೇ ಇರೋದಿಲ್ಲ, ಅವ್ರನ್ನ ಇನ್ವಾಲ್ವ್ ಮಾಡ್ಬೇಕು. ಅದಕ್ಕೋಸ್ಕರನೇ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲ ಕಾಲೇಜುಗಳನ್ನ ಒಂದ್ ದಿವಸ ಬಂದ್ ಮಾಡೋ ಕಾರ್ಯಕ್ರಮ ಹಮ್ಮಿಕೊತಿದೀವಿ. ಕಾರಣ ಇಷ್ಟೇ, ಅಲ್ಲಿ ಕಾಲೇಜಲ್ಲಿ ಓದ್ತಕ್ಕಂಥ ಹುಡುಗರಿಗೆ ನಮ್ಮಪ್ಪ ಯಾಕೆ ಮೆಕ್ಕೆಜೋಳ ಹೋರಾಟ ಮಾಡ್ತಾನೆ ಅನ್ನೋದು ಒಂದು ಅರಿವು ಬರ್ಲಿ, ಒಂದು ಜಾಗೃತಿ ಮೂಡ್ಲಿ ಅಂತೇಳಿ, ಮತ್ತೆ ಸರ್ಕಾರದ ಮೇಲೆ ಒತ್ತಡನ ಹಾಕೋ ಸಲುವಾಗಿ ಒಂದ್ ದಿವಸ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಎಲ್ಲಾ ಜಿಲ್ಲಾದ್ಯಂತ ಕಾಲೇಜುಗಳನ್ನ ಬಂದ್ ಮಾಡ್ತೀವಿ.